ಇನ್ಶೂರೆನ್ಸ್ ಬೇಕು.
ಬೇಕೇ ಬೇಕು. ದ್ರಾಕ್ಷಿ ಬೆಳೆಗಾರರಿಗೆ.
ಹಾಕ್ರಿ ಹಂಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ದ್ರಾಕ್ಷಿ ಬೆಳೆಗಾರರಿಗೆ ದ್ರಾಕ್ಷಿ ಇನ್ಶೂರೆನ್ಸ್, ದ್ರಾಕ್ಷಿ ಇನ್ಶೂರೆನ್ಸ್. ಕರ್ನಾಟಕ ದ್ರಾಕ್ಷಿ ಬೆಳೆಗಾರ ಸಂಘಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಆಯ್ತು ರೀ.
ಮಾಡಿರಿ.
ಹಾಂ, ಹೇಳಿ ಸರ್.
ಪ್ರಸ್ತುತ ದ್ರಾಕ್ಷಿ ಬೆಳೆಗಾರರ ಒಂದು ವಿಮಾ ಸಮಸ್ಯೆ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಎಲ್ಲ ದ್ರಾಕ್ಷಿ ಬೆಳೆಗಾರರು ಬಂದು ಭೇಟಿ ಆಗಿದ್ದಾಯಿತು, ಮನವಿ ಕೊಟ್ಟಿದ್ದಾಯಿತು. ವಿಮಾ ಕಂಪನಿಯವರು ಅವಧಿ ಮುಗಿದು ಹಣವನ್ನು ಬಿಡುಗಡೆ ಮಾಡಿಲ್ಲ. ಸುಮಾರು ಅವಧಿ ಮುಗಿದು 2024-25ನೇ ಸಾಲಿನ ಹಣದ ಅವಧಿ 4 ತಿಂಗಳಾಯ್ತು ಅವಧಿ ಮುಗಿದು. ಅದು ಹಣ ಶೀಘ್ರದಲ್ಲಿ ಬಿಡುಗಡೆ ಮಾಡಬೇಕು. ಆಮ್ಯಾಗ ವಿಮಾ ಕಂಪನಿ ಆಫೀಸು ಕೇಂದ್ರ ಸ್ಥಾನದಲ್ಲಿ ಇರಬೇಕು. ಯಾವ ಕೇಂದ್ರ ಸ್ಥಾನ ಎಲ್ಲಿ ಬೆಳೆ ಇರ್ತೈತಿ, ಅಟ್ಲೀಸ್ಟ್ ಒಂದು 2-3 ಜಿಲ್ಲೆ ಮಧ್ಯದಲ್ಲಿ ಇದ್ರಿ ಹೋಗಿ ರಾಜ್ಯದ ರಾಜಧಾನಿಯಲ್ಲಿ ವಿಮಾ ಕಂಪನಿಯ ಒಂದು ಅವ್ರ ಆಫೀಸ್ ಅಂತ ತೆರ್ಕೊಂಡು ಕೂತ್ರೆ ರೈತರ ಭೇಟಿ ಹೆಂಗೆ ಕೊಡಬೇಕು? ಶೀಘ್ರದಲ್ಲೇ ಬಿಜಾಪುರದಲ್ಲಿ ದ್ರಾಕ್ಷಿ ವಿಮಾ ಕಂಪನಿ ಕಾರ್ಯಾಲಯ ಆಗಬೇಕು. ಹಿಂದಿನ ಸಾಲಿನ ಏನು ವಿಮಾನ ತುಂಬಿಕೊಂಡು ರೈತರಿಗೆ ಇನ್ನೂ ಹೊಳ್ಳಿ ಮುಟ್ಟಿಸಿಲ್ಲ, ಅದನ್ನು ಮುಟ್ಟಿಸ್ಬೇಕು. ಇದೆಲ್ಲ ಅಕಸ್ಮಾತ್ ಮಾಡದೇ ಇದ್ದರೆ ದ್ರಾಕ್ಷಿ ಬೆಳೆಗಾರರು ರೋಡಿಗೆ ಬಂದು ಹೋರಾಟ ಮಾಡುವಂಥ ಎಲ್ಲ ನಾವು ಕ್ರಮ ಕೈಗೊಳ್ಳುತ್ತಿದ್ದ ನನ್ನ ಮಾತನ್ನು ಹೇಳ್ತಾ ಇದ್ದೇನೆ. ಮಲ್ಲಪ್ಪ ಬಿದ್ರಿ, ಅಹಿಂದ ರೈತ ಸಂಘಟನೆ, ವಿಜಯಪುರ.
ಯಾಕೆ ಇಷ್ಟು ಇದು ಆಗಿದ್ರೆ ವಿಳಂಬ ಇದು?
ಹಾಂ, ವಿಳಂಬ ನೀತಿ ಯಾಕೆ ಆಗ್ತೈತೆ ಅಂದ್ರೆ, ಯಾವನೋ ಒಬ್ಬ ಕಂಪ್ನಿ ಅವ ಎಲ್ಲೇ ಕೂತು ಹಣನ ಭರಣೆ ಮಾಡ್ಕೋತಾನ. ಆ ಭರಣೆ ಮಾಡ್ಕೊಂಡು ನಾವು ಈ ರೈತರಿಗೆ ಸಂಪರ್ಕ ಬರಲಾರ್ದೇ ರೈತರಿಗೆ ಪ್ರಶ್ನೆ ಮಾಡಬೇಕಾದ್ರೆ ಯಾರು ಪ್ರಶ್ನೆ ಮಾಡಬೇಕು? ವಿಮಾ ಕಂಪ್ನಿ ಹೋಗಿ ಒಂದು ಕಡೆ ಮುಚ್ಕೊಂಡು ಕೂತ ಅಂದ್ರೆ ಇಲ್ಲಿ ಯಾರನ್ನ ಕೇಳಬೇಕು? ಭಾಳ ಆದ್ರೆ ಇಲ್ಲಿ ತೋಟಗಾರಿಕೆ ಇಲಾಖೆಗೆ ಓಡಾಡಬೇಕು, ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಓಡಾಡಬೇಕು, ಆಮ್ಯಾಗ ಸರ್ಕಾರದ ಪ್ರತಿನಿಧಿಗಳ ಹತ್ರ ಓಡಾಡಬೇಕು. ಆದ್ರೆ ವಿಮಾ ಕಂಪ್ನಿಯವರು ಬೇರೆ ಇದ್ದಾಗ ಎಲ್ಲರನ್ನೂ ಹೋಗಿ ಕೇಳಿ ಹೇಳ್ತಾನ ಎಲ್ಲನೂ ತಡ ಆಗ್ತೈತಿ. ವಿಮಾ ಎದಕ್ಕೆ ರೈತರು ತಮ್ಮ ಕಷ್ಟ ಕಾಲದಲ್ಲಿ ಒಳ್ಳೇದಾಗಲೇ ಹೇಳಿ ಕಟ್ಟಿರ್ತಾರೆ ಹೊರತಕ್ಕೆ ವಿಮಾ ಕಂಪ್ನಿ ಹೋಗಿ ಮುಚ್ಕೊಂಡು ಕುಂಡ್ಲಕ್ಕ ಕಟ್ಟಿರಂಗಿಲ್ಲ. ಅವು ಬಂದು ಜಿಲ್ಲೆ ಕೇಂದ್ರದಲ್ಲಿ ಇರಬೇಕು. ಹಾರ್ಟ್ ಆಫ್ ಸಿಟಿ ಹೆಂಗೆ ಈಗ ರೈತರದ್ದು ಹಾರ್ಟ್ ಆಫ್ ಸಿಟಿ ಏನಿರ್ತೈತಿ ಅಲ್ಲಿ ಇರಬೇಕು. ಅದನ್ನ ಬಿಟ್ಟುಕೊಂಡು ಯಾವುದಾದ್ರೂ ಒಂದು ಕಡೆ ಹೋಗಿ ಆಫೀಸ್ ತೆರ್ಕೊಂಡು ಕೂತ್ರೆ ಸಾಮಾನ್ಯ ರೈತ ಅಲ್ಲಿ ಹೋಗಿ ಮುಟ್ಲಕ್ಕೆ ಹೆಂಗೆ ಸಾಧ್ಯ ಐತಿ? ಇದಕ್ಕೆಲ್ಲ ವಿಳಂಬನೆ ಐತಿ, ಇದೆಲ್ಲ ಕಾರಣ ಐತಿ.
ಎಷ್ಟು ವರ್ಷದಿಂದ ಬರ್ಬೇಕು ಸರ್ ಈಗ ಬಾಕಿ?
ಈಗ ಒಂದು ವರ್ಷದಿಂದ ಬರ್ಬೇಕು. 2024-25ನೇ ಸಾಲಿ ಒಂದು ವರ್ಷ ವಿಮಾ.
ಇದಕ್ಕಿಂತ ಮೊದಲು ಎಲ್ಲ ಕ್ಲಿಯರ್ ಅದ?
ಹಾಂ, ಮೊದಲನೇದು ಕ್ಲಿಯರ್ ಐತಿ.
ಈಗ ಮುನ್
ಆಮ್ಯಾಗ ಏಕರೂಪದ ವಿಮಾ ಆಗಬೇಕು. ಒಂದು ಕಡೆ ಇಷ್ಟು ಒಂದು ಕಡೆ ಇಟ್ಟು ಮಾಡ್ತಾರಲ್ಲ, ಹಂಗಿಲ್ಲ. ಈಗ ಬೆಳೆ ಅಂದ್ರೆ ಅದು ಒಂದೇ ಟೈಮ್ದಾಗ ರೋಗ ಬಂದಿರ್ತೈತಿ, ಫಸಲನ್ನು ಇಲ್ಲ. ಇವತ್ತು ನೋಡ್ರಿ, ಇವತ್ತು ಮಳೆಗಾಲ ಆಗಿ ಇವೆಲ್ಲ ಕಟ್ಕೊಂಡ್ಬಿಟ್ರೆ ಇವತ್ತು ಕಾಯಿ ಬರೋ ಜಾಗದಾಗ ಬೇರೆ ಬರುವಂಥ ಸಂದರ್ಭ ಬಂದ್ಬಿಟ್ಟೈತಿ. ಒಂದು ಗಿಡದಾಗೂ ತಪ್ಪಲು ಉಳಿಲಕತ್ತಿಲ್ಲ. ಮತ್ತು ಇಂಥ ಏಕರೂಪ ಮಾಡ್ಲಾರ್ದ ಮತ್ತೆ ಏನು ಮಾಡಬೇಕು? ಒಂದೊಂದು ಬೆಳೆಗೆ ಏಕರೂಪ ಮಾಡಬೇಕು. ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಮಾಡಿದ್ರೆ ಅಲ್ಲಿ ರೈತರ ಪರಿಸ್ಥಿತಿ ಏನಾಗ್ತೈತಿ? ಲಕ್ಷ ನುಕ್ಸಾನ್ ಅಂತೂ ಎಲ್ಲ ಕಡೆ ಆಗಿರ್ತೈತಿ.
Okay sir.
ಹಾಂ, ಹಲೋ ರೀ. ರೈತ ನಾವೆಲ್ಲ ಒಕ್ಕಟ್ಟಾಗಿಸಿಂದ ಬಂದು, ಹಾಂ, ರೈತರೆಲ್ಲ ಒಕ್ಕಟ್ಟಾಗಿ ಬಂದು ಇಲ್ಲಿ DC ಮನವಿ ಕೊಡ್ಲಾಕ ಬಂದೇವು ರೀ.
ಜೋಶ್.
ಅದು ದ್ರಾಕ್ಷಿ ಬೆಳೆ ಎಲ್ಲ ಹೋದ ವರ್ಷ ಹಾನಿ ಆಗ್ಯಾವ ರೀ. ಹೋದ ವರ್ಷ ಕೊಳೆ ರೋಗ ಬಿದ್ದು, ದವಣಿ ಬಿದ್ದು, ಬುರಿ ಬಿದ್ದು ಭಾಳ ನುಕ್ಸಾನ್ ಆಗ್ಯಾವ ರೀ. ಅದ್ರಾಗ 100ಕ್ಕೆ ಒಂದು 10% ಅಷ್ಟೇ ಬೆಳೆ ಬಂದದ ರೀ. ಒಂದು 90% ಎಲ್ಲ ನುಕ್ಸಾನ್ ಆಗ್ಯದ ರೀ. ಅದು ಇನ್ಸೂರೆನ್ಸ ಕೇಳಕ್ಕಂತ ಬಂದೇವು ರೀ. ಒಂದು ಊರಿಗೆ ಕಮ್ಮಿ ಹಾಕೋದು, ಒಂದು ಊರಿಗೆ ಜಾಸ್ತಿ ಹಾಕೋದು. ಹಾಂ, ಈಗ ಬಿಜಾಪುರ ಪಕ್ಕದಲ್ಲೇ ಜಿಲ್ಲೆ ಮಗಲಲ್ಲಿ ತೊರವಿ ಗ್ರಾಮಕ್ಕೆ ಭಾಳ ಅತಿ ಕಡಿಮೆ ಬೆಲೆ ಕಡಿಮೆ ಹಾಕಿ ಬಿಟ್ಟಾರೆ ಅಲ್ಲಿ. ಹಾಂ, ಸುತ್ತಮುತ್ತ ತಿಕೋಟ, ಬಾಬಾನಗರ ಜಿ ಸ್ವಲ್ಪ ಜಾಸ್ತಿ ಐತಿ. ಅಲ್ಲಿ ತೊರವಿ ಯಾಕೆ ಕಮ್ಮ ಎಲ್ಲ?
ಅದ್ಯಾಕೆ ಹಿಂಗೆ ಭೇದ ಭಾವ?
ಅದ್ಯಾಕೆ ಎಲ್ಲ ಕಡೆ ಇನ್ಸೂರೆನ್ಸ್ ನಾವು ಕರೆಕ್ಟ್ ಕಟ್ಟಿರ್ತೀವಿ, ಅವರು ಅಟ್ಟೆ ಕಟ್ಟ್ಯಾರ, ನಾವು ಅಟ್ಟೆ ಕಟ್ಟೀವಿ. ಎಲ್ಲ ಕಡೆ ಸಮ ಸಮಾನ ಹಾಕಬೇಕಲ್ಲ, ಹಾಕಿಲ್ಲ. ಮತ್ತು ಏನೈತಿ ಈಗ?
ನುಕ್ಸಾನ್ ಅಟ್ಟೆ ಆಗಿರ್ತೈತಿ.
ಹಾಂ, ನುಕ್ಸಾನ ಎಲ್ಲ ಕಡೆ ಅಷ್ಟೇ ಆಗಿರ್ತದೆ.
ಏನು ಹಾಕಿದ್ರಿ ಹೊಲ್ದಾಗ?
ಹೊಲದಾಗ ದ್ರಾಕ್ಷಿ ಅದ ರೀ. ಹಾಂ, ದ್ರಾಕ್ಷಿ ಅದ ರೀ, ಒಂದು 10 ಎಕರೆ ದ್ರಾಕ್ಷಿ ಅದ ರೀ. ಅದು ಸದ್ಯಕ್ಕೆ 4 ಎಕರೆ ಹೋದ ವರ್ಷ ಐತಿ. ನಮ್ಮ ದೋಸ್ತರು ನಮ್ಮ ಭಾಳ ನುಕ್ಸಾನ್ ಆಗ್ಯಾವ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಅಮ್ಗೊಂಡ್ ಹನುಮಂತ್ ಮಾಲ್ಗಾರ್, ಸಾಕಿನ್ ತರ್ವಿ.
ಎಷ್ಟು ಬರ್ಬೇಕು ಸರ್ ಈಗ? ಎಷ್ಟು ಜನರಿಗೆ ಎಷ್ಟು ಹಣ ಬರಬೇಕು?
ಇದು ಜನದ ಏನಾರ ಹಾಂ ಸಿಕ್ಕ ನಮ್ಮ ಬಲ್ಲಿ ಇಲ್ಲ.
ಸಿಕ್ಕಿ ನಮ್ಮಂತ
ಹಾಂ,
ಹಾಂ,
ನಾವು ರೈತ ಸಂಘದವ್ರು ರೀ. ನಮ್ಮ ದ್ರಾಕ್ಷಿ ಬೆಳೆಗಾರದವ್ರಿಗೆ ಇನ್ಶೂರೆನ್ಸ್ ಬಿಡುಗಡೆ ಜಲ್ದಿ ಮಾಡ್ಬೇಕು.
ಏಪ್ರಿಲ್ ಬರೋದು.
ಏಪ್ರಿಲ್ ಬಂದಿದ್ದು ನಾನು ಇನ್ಶೂರೆನ್ಸ್ನು ಬಂದಿಲ್ಲ ಏನು ಇನ್ಶೂರೆನ್ಸ್. ಮತ್ತು ಒಬ್ಬರ ಕಡೆ ಹೆಚ್ಚು, ಒಬ್ರಿಗೆ ಹೆಚ್ಚು, ಒಬ್ಬ ಕಡಿಮೆ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಎಲ್ಲರಿಗೂ ಸಮ ಮಾಡಿರಿ. ತಿಕೋಟ ತಾಲೂಕು ಆ ಕಡೆ ಹೆಚ್ಚು ಐತಿ, ತರು ಐತಿ. ಮತ್ತು ತರುವಿ ಕಡೆ ಉಳ್ಕಿದ ಎಲ್ಲ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಮಾಡ್ತೀರಿ. ಮತ್ತು ಏಕರೂಪದಲ್ಲಿ ಎಲ್ಲರಿಗೂ ಎಲ್ಲ ಇನ್ಶೂರೆನ್ಸ್ ಎಲ್ಲರೂ ತುಂಬ್ತಾರೆ, ಅಟ್ಟೆ ತುಂಬ್ತಾರೆ.
ಏಕರೂಪದ
ಏನು ಹೆಚ್ಚು ಕಮ್ಮಿ ಯಾರೂ ತುಂಬಂಗಿಲ್ಲ.
ಎಲ್ಲರಿಗೂ ಸಮ.
ಎಲ್ಲರಿಗೆ ಹಾಳಾಗಿರ್ತೈತಿ.
ಎಲ್ಲರಿಗೆ ಸಮಾಗಿ ಜರ ಬಿಡುಗಡೆ ಜಲ್ದಿ ಮಾಡಿರಿ.
ಒಂದು ವೇಳೆ ಮಾಡಲಿಲ್ಲ ಅಂದ್ರೆ?
ಭಾಳ ನುಕ್ಸಾನ್ ಆಗ್ಯಾವ.
ಹ್ಞೂ.
ಮಾಡಲಿಲ್ಲ ಅಂದ್ರೆ?
ಮಾಡಲಿದ್ರೆ ಉಗ್ರರ ಹೋರಾಟ ಮಾಡ್ತೇವೆ ನಾವು.
ಹೆಸರು ಹೇಳ್ರಿ ನಿಮ್ಮದು.
ದಸ್ಕಿರ್ ಶಾನಲ್ಲಿ.
ಸಂಘಟನೆ ಯಾವುದು?
ರೈತ ಸಂಘ ರೀ.